ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗುರುಪ್ರಸಾದ್ ಶೆಟ್ಟಿ ಯಡೇರಿ. ಜೀವನದಲ್ಲಿ ನಾವು ಎರಡು ವ್ಯಕ್ತಿಗಳಿಂದ ಪಾಠವನ್ನು ಕಲಿಬೇಕಾಗ್ತದೆ. ಮೊದಲನೇದಾಗಿ, ಒಬ್ಬ ವ್ಯಕ್ತಿ ಆತ ತನ್ನ ಜೀವನದಲ್ಲಿ ಸಕ್ಸಸ್ಫುಲ್ ಆಗಿರ್ತಾನೆ, ಜಯಶಾಲಿ ಆಗಿರ್ತಾನೆ. ಆತ ಹೇಗೆ ಜಯಶಾಲಿಯಾದ ಅನ್ನೋದಕ್ಕಿಂತ ಹೆಚ್ಚು ನಾವು ಜೀವನದಲ್ಲಿ ಏನು ಮಾಡಬೇಕು ಅನ್ನುವಂಥ ಪಾಠವನ್ನು ಕಲಿಬೇಕು. ಇನ್ನು ಎರಡನೇದಾಗಿ, ಸೋತ ವ್ಯಕ್ತಿಯಿಂದಲೂ ಸಹ ನಾವು ಪಾಠವನ್ನು ಕಲಿಬೇಕು. ಏನಂತ ಹೇಳಿದರೆ, ಮನುಷ್ಯ ಸೋತಾಗ ಏನು ಮಾಡಬಾರ್ದು ಅನ್ನುವಂಥ ಪಾಠವನ್ನು ನಾವು ಕಲಿಬೇಕು. ಇವತ್ತು ನಾನು ಇಂಥದ್ದೇ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಕಥೆಯೊಂದಿಗೆ ನಾನು ನಿಮ್ಮೊಂದಿಗಿದ್ದೇನೆ ಸ್ನೇಹಿತರೆ. ಒಬ್ಬ ಗುರು ತನ್ನ ಶಿಷ್ಯನೊಂದಿಗೆ ಒಂದು ಮಾತುಕತೆಯಲ್ಲಿ ತೊಡಗ್ತಾನೆ. ಶಿಷ್ಯ ಕೇಳ್ತಾನೆ, ಗುರುಗಳೇ, ನೀವು ಇಷ್ಟೊಂದು ದೊಡ್ಡ ಸಾಧಕರಾಗಿದ್ದೀರಿ, ನಿಮ್ಮ ಗುರು ಯಾರು ಅಂತ ಕೇಳ್ತಾರೆ. ಆಗ ಗುರು ತಾನು ನಗಾಡ್ತಾ ಹೇಳ್ತಾರೆ, ನನಗೆ ಇಷ್ಟೊಂದು ವಿಚಾರಗಳನ್ನು ತಿಳ್ಕೊಳ್ಳಿಕ್ಕೆ ಒಬ್ಬ ಗುರುವಿನಿಂದ ಸಾಧ್ಯ ಇಲ್ಲ, ಬಹಳಷ್ಟು ಗುರುಗಳಿದ್ದಾರೆ. ಅಂಥ ಗುರುಗಳಲ್ಲಿ ಮೂರು ಜನ ಗುರುಗಳ ಕಥೆಯನ್ನು ನಾನು ನಿನಗೆ ಹೇಳ್ತೇನೆ ಅಂತ ಹೇಳ್ತಾನೆ. ಮೊದಲನೇದಾಗಿ, ನಾನು ನನ್ನ ಗುರುವಿಂದ ಗುರುದೀಕ್ಷೆಯನ್ನು ಪಡೆದು ಮುಂದೆ ಹೋಗ್ತಾ ಇರುವಾಗ, ಒಂದು ಹಳ್ಳಿಯ ಪ್ರದೇಶದಲ್ಲಿ ನಾನು ನಡ್ಕೊಂಡು ಹೋಗ್ತಾ ಇರುವಾಗ ಒಬ್ಬ ಹುಡುಗ ತನ್ನ ಕೈಯಲ್ಲಿ ಒಂದು ಮೇಣದ ಬತ್ತಿಯನ್ನು ಹಿಡ್ಕೊಂಡು ನಡ್ಕೊಂಡು ಹೋಗ್ತಾ ಇರ್ತಾನೆ. ಆಗ ಗುರುವಿಗೆ ತನ್ನ ಬುದ್ಧಿಶಕ್ತಿಯನ್ನು ಪ್ರದರ್ಶನ ಮಾಡಬೇಕು ಅನಿಸ್ತದೆ. ಆ ಗುರು ನೇರವಾಗಿ ಆ ಹುಡುಗನ ಹತ್ರ ಕೇಳ್ತಾನೆ, ಮಗು, ಈ ಮೇಣದ ಬತ್ತಿಗೆ ನೀನು ಬೆಂಕಿಯನ್ನು ಹಚ್ಚಿಕೊಂಡು ಎಲ್ಲಿಗೆ ಹೋಗ್ತಾ ಇದ್ದೀಯಾ? ಮೊದಲಿಗೆ ಈ ಮೇಣದ ಬತ್ತಿಯಲ್ಲಿ ಬೆಂಕಿ ಇರಲಿಲ್ಲ, ಹಾಗಾದರೆ ಈ ಬೆಂಕಿ ಎಲ್ಲಿಂದ ಬಂತು ಅಂತ ಕೇಳ್ತಾನೆ. ಆ ಸಣ್ಣ ಮಗು ಮರು ಮಾತನಾಡದೆ ಬಾಯಿಯಿಂದ ಊದ್ಬಿಡ್ತದೆ, ಆ ಮೇಣದ ಬತ್ತಿಯನ್ನು ನಂದಿ ಹೋಗ್ತದೆ. ಆಗ ಆ ಮಗು ಗುರುವಿನೊಂದಿಗೆ ಮರು ಪ್ರಶ್ನೆಯನ್ನು ಕೇಳ್ತದೆ, ಈಗ ಉರಿತಾ ಇದ್ದಂಥ ಈ ಮೇಣದ ಬತ್ತಿಯ ಬೆಂಕಿ ನಂದಿ ಹೋಗಿದೆ, ಈ ನಂದಿ ಹೋದ ಬೆಂಕಿ ಎಲ್ಲಿಂದ ಬಂತು ಅಂತ. ಆಗ ಗುರುವಿಗೆ ಒಂದು ವಿಚಾರ ತಿಳ್ಕೊಳ್ತದೆ. ಏನಂತ ಹೇಳಿದರೆ, ಯಾವ ಜ್ಞಾನವನ್ನು ಯಾವ ಅಹಂಕಾರವನ್ನು ಯಾರೊಂದಿಗೂ ನಾವು ಪ್ರದರ್ಶನ ಮಾಡಬಾರ್ದು, ಸಣ್ಣ ಮಗುವಿನೊಂದಿಗೂ ನಾವು ತಿಳಿದುಕೊಳ್ಳುವ ವಿಚಾರ ಇದೆ ಅನ್ನುವಂಥದ್ದನ್ನು ತಿಳ್ಕೊಂಡು ಹೀಗೆ ಮುಂದೆ ಸಾಗ್ತಾ ಇರುವಾಗ ಮತ್ತೊಂದು ದಿನ ಮತ್ತೊಂದು ಹಳ್ಳಿಯಲ್ಲಿ ಹೋಗ್ತಾ ಇರುವಾಗ ಒಂದು ಕೆರೆ ಹತ್ರ ಒಂದು ನಾಯಿಯನ್ನು ನೋಡ್ತಾನೆ ಗುರು. ಆ ನಾಯಿ ಓಡ್ ಬಂದು ನೀರು ಕುಡಿಬೇಕು ಅಂತ ಬರ್ತದೆ. ಕುಡಿಯುವಾಗ ತನ್ನ ನೆರಳನ್ನು ಆ ನಾಯಿ ನೋಡ್ತದೆ. ತನ್ನ ನೆರಳನ್ನು ನೋಡಿದ ಕೂಡಲೇ ಮತ್ತೊಂದು ನಾಯಿ ಇದೆ ಅಂತ ಹೇಳಿ ಭಯಪಟ್ಟುಕೊಂಡು ಕೂಗ್ತದೆ, ಓಡಿ ಹೋಗ್ತದೆ. ಹೀಗೆ ಈ ಪ್ರೊಸೆಸನ್ನು ಭಾಳ ಹೊತ್ತಿನಿಂದ ಮಾಡ್ತಾ ಇರ್ತದೆ. ಸಡನ್ಲಿ ಅದಕ್ಕೆ ಬಹಳಷ್ಟು ಬಾಯಾರಿಕೆ ಆದ್ದರಿಂದ ಓಡಿ ಹೋಗಿ ಆ ಕೆರೆಗೆ ಹಾರಿ ನೀರನ್ನು ಕುಡಿದು ಕುಪ್ಪಳಿಸಿ ಖುಷಿಯಿಂದ ಹೊರಬರ್ತದೆ. ಆಗ ನಾನು ಮತ್ತೊಂದು ಪಾಠವನ್ನು ಕಲಿತೆ. ಏನಂತ ಹೇಳಿದರೆ, ಯಾವುದೇ ವಿಚಾರವನ್ನು ನಮ್ಮ ಭಯವನ್ನು ನಮ್ಮ ಮನಸ್ಸಿನಿಂದ ಒಡೆದೋಡಿಸಿದಾಗ, ಯಾವುದೇ ಭಯವನ್ನು ಪಡೆದೇ ಇದ್ದಾಗ ನಾವು ಯಾವ ಸಾಧನೆಯನ್ನು ಮಾಡ್ಬೋದು. ಹೀಗೆ ನಾಯಿಯಿಂದಲೂ ಸಹ ನಾನೊಂದು ಪಾಠವನ್ನು ಕಲಿತೆ ಅಂತ ಹೇಳಿ ಹೀಗೆ ಮುಂದೆ ಹೋಗ್ತಾ ಇರುವಾಗ ಒಂದು ರಾತ್ರಿಯ ಸಮಯದಲ್ಲಿ ಒಂದು ಹಳ್ಳಿಯಿಂದ ಮತ್ತೊಂದು ಹಳ್ಳಿಗೆ ಹೋಗ್ತಿರುವಾಗ ಒಬ್ಬ ವ್ಯಕ್ತಿ ರಾತ್ರಿ ಸಮಯದಲ್ಲಿ ಏನೋ ಒಂದು ಕೆಲಸವನ್ನು ಮಾಡ್ತಾ ಗೋಡೆಯನ್ನು ಹತ್ರ ಏನೋ ಕೆಲಸವನ್ನು ಮಾಡ್ತಾ ಇರ್ತಾನೆ. ಆಗ ಈ ಗುರುಗಳು ಹೋಗಿ, ಏನಪ್ಪ ಇಲ್ಲಿ ಊರಿನಲ್ಲಿ ದೇವಸ್ಥಾನ ಎಲ್ಲಿದೆ ಅಂತ ಕೇಳ್ತಾರೆ. ದೇವಸ್ಥಾನ ಎಲ್ಲಿದೆ ಅಂತ ಕೇಳಿದ ಕೂಡಲೇ ಆತ ನಗಾಡ್ತಾನೆ, ನಾನು ಯಾವುದೇ ಕಾರ್ಮಿಕನಲ್ಲ, ಕೆಲಸ ಮಾಡೋನಲ್ಲ, ನಾನೊಬ್ಬ ಕಳ್ಳ, ನಾನು ಕಳ್ಳಕ್ಕೆ ಹೊರಟಿದ್ದೇನೆ ಅಂತ ಹೇಳ್ತಾನೆ. ಆಗ ಗುರು, ಕಳ್ಳನಾಗಿರು ಯಾರೇ ಆಗಿರು ನನಗೇನು ಸಮಸ್ಯೆ ಇಲ್ಲ, ಇಲ್ಲಿ ದೇವಸ್ಥಾನ ಎಲ್ಲಿದೆ ಅಂತ ಹೇಳ್ತಾನೆ. ದೇವಸ್ಥಾನ ಇಷ್ಟೊತ್ತಿಗೆಲ್ಲ ಮುಚ್ಚಿರ್ತದೆ, ನೀನೊಂದು ಕೆಲಸ ಮಾಡು, ನಿನಗೆ ಪ್ರಾಬ್ಲಮ್ ಇಲ್ಲದೆ ಇದ್ದರೆ ಸಮಸ್ಯೆ ಇಲ್ಲ, ನನ್ನ ಮನೆಯಲ್ಲಿ ನೀನು ಬಂದಿರು ಅಂತ ಹೇಳ್ತಾನೆ. ಆಯಿತು, ನನ್ನ ಮನೆಯಲ್ಲಿ ನೀನು ಬಂದು ಇರ್ತೀಯ, ಆಯಿತು. ಹೀಗೆ ಕಳ್ಳನ ಮನೆಯಲ್ಲಿ ಗುರು ಹೋಗಿ ನಿಲ್ತಾನೆ. ಹೀಗೆ ನಿಂತಾಗ ಒಂದೆರಡು ಮೂರು ದಿನಗಳ ಕಾಲ ಆ ಕಳ್ಳನ ದಿನಚರಿಯನ್ನು ನೋಡ್ತಾರೆ ಗುರುಗಳು. ಆ ಕಳ್ಳ ಏನು ಮಾಡ್ತಾನೆ ಅಂತ ಹೇಳಿದರೆ, ರಾತ್ರಿ ಸಂದರ್ಭಗಳಲ್ಲಿ ಕಳ್ಳತನ ಮಾಡಲಿಕ್ಕೆ ಹೋಗ್ತಾನೆ. ದಿನಾ ಹೋಗುವಾಗ ದೇವರಲ್ಲಿ ಪ್ರಾರ್ಥನೆ ಮಾಡಿ, ದೇವರೇ ಇವತ್ತು ನನಗೆ ಸಕ್ಸಸ್ ಕೊಡು ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಂಡು ಹೋಗ್ತಾನೆ. ಹೋಗಿ ಕಳ್ಳತನ ಮಾಡಲಿಕ್ಕೆ ಹೋಗ್ತಾನೆ. ಆದರೆ ಒಂದೆರಡು ದಿನ ಆಗ್ತದೆ, 2 ದಿನ ಆಗ್ತದೆ, 3 ದಿನ ಆಗ್ತದೆ, 4ನೇ ದಿನ ಆತ ಕಳ್ಳತನದಲ್ಲಿ ಸಕ್ಸಸ್ ಮಾಡಿ ಬಂದು ಗುರು ಹತ್ರ ನಾನು ಇವತ್ತು ಕದ್ದಿದ್ದರೆ ಇಷ್ಟು ಕದ್ಕೊಂಡು ಬಂದೆ ಅಂತ ಹೇಳ್ತಾನೆ. ಹೀಗೆ ಹೇಳಿದಾಗ ಗುರುವಿಗೆ ಒಂದು ರೀತಿಯ ಸಿಟ್ಟು ಬರ್ತದೆ. ಆತ ಹೇಳ್ತಾನೆ, ನಿನ್ನಲ್ಲಿ ನಿರಂತರತೆ, ನಿನ್ನಲ್ಲಿರುವಂಥ ಕಾನ್ಸಂಟ್ರೇಷನ್ ನಾನು ಮೆಚ್ತೇನೆ, ನೀನೊಬ್ಬ ಯುವಕನಾಗಿದ್ದೀಯಾ, ಕಳ್ಳತನ ಯಾಕೆ ಮಾಡಬೇಕು ನೀನು? ನಾನು ನಾಳೆ ರಾಜನಿಗೆ ಇನ್ಫಾರ್ಮ್ ಮಾಡ್ತೇನೆ, ನೀನು ಕಳ್ಳತನವನ್ನು ಬಿಡಬೇಕು, ನೀನು ಬೇರೆ ರೀತಿಯ ಕೆಲಸವನ್ನು ಮಾಡಿ ಸಕ್ಸಸ್ ಆಗಬೇಕು ಅಂತ ಹೇಳಿ. ಹೀಗೆ ಹೇಳಿ ರಾಜನ ಹತ್ರ ಹೇಳ್ತಾನೆ. ರಾಜ ಆ ಕಳ್ಳನನ್ನು ಕರೆಸ್ತಾನೆ. ಆತನಿಗೆ ಆತ ನಿಯತ್ತಾಗಿರುವಂಥ ವ್ಯಕ್ತಿಯ ಅಂತ ರಾಜನಿಗೆ ಅನಿಸಿ ಆತನಿಗೆ ಒಂದು ಅವಕಾಶವನ್ನು ಕೊಟ್ಟು ಆತನ ಬಿಟ್ಟು ಕಳಿಸ್ತಾನೆ. ಇದೇ ರೀತಿ ಆ ಗುರು ಹೇಳ್ತಾನೆ, ನಾನು ಕಳ್ಳನಿಂದಲೂ ಸಹ ನಿರಂತರತೆಯ ಪಾಠವನ್ನು ಕಲಿತೆ ಅಂತ ಹೇಳಿ. ಹೀಗೆ ನಮ್ಮ ಜೀವನದಲ್ಲಿ ಹಲವಾರು ವ್ಯಕ್ತಿಗಳಿಂದ ನಾವು ಪಾಠವನ್ನು ಕಲಿತ್ಕೊಳ್ತೇವೆ. ಯಾರೋ ಒಬ್ಬರಿಂದ ನಾವು ಜೀವನದಲ್ಲಿ ಪಾಠ ಕಲಿಯುವುದಲ್ಲ, ಹಲವಾರು ವ್ಯಕ್ತಿಗಳಿಂದ, ಹಲವಾರು ಘಟನೆಗಳಿಂದ ಜೀವನದಲ್ಲಿ ಪಾಠವನ್ನು ಕಲಿತೇವೆ. ಈ ಕಲಿತ ಪಾಠದಿಂದ ನಮ್ಮ ಜೀವನ ಬೇರೆ ರೀತಿಯ ಹಂತಕ್ಕೆ ಹೋಗ್ತದೆ. ಜೀವನವೇ ಒಂದು ದೊಡ್ಡ ಗುರು, ಜೀವನವೇ ಒಂದು ದೊಡ್ಡ ಶಿಕ್ಷಕ ಅನ್ನುವುದನ್ನು ಗುರುಗಳು ಬೋಧನೆ ಮಾಡ್ತಾರೆ. ಯಾರೂ ಸಹ ತಮ್ಮ ಅಹಂಕಾರವನ್ನು ಪಡೆದೆ ಜೀವನದಲ್ಲಿ ಮುನ್ನುಗ್ಗಿದಾಗ ಯಾವುದೇ ರೀತಿಯ ಸಾಧನೆಯನ್ನು ಮಾಡ್ಬೋದು ಅಂತ ಹೇಳುವ ನಿದರ್ಶನ ಈ ಕಥೆಯಲ್ಲಿದೆ ಅಂತ ಹೇಳ್ತಾ ಮುಂದಿನ ಕಥೆಯೊಂದಿಗೆ ಮುಂದೆ ಇರ್ತೇನೆ ಸ್ನೇಹಿತರೆ. ಧನ್ಯವಾದಗಳು.